ಹಳೆಯ ಒಂದು ಮಾರ್ಕೆಟ್ ಬಹುಶಃ ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಮೈಸೂರಿನಲ್ಲಿ ಒಂದು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಬೇಕಂತ ಹಂಚಿಕೆಗಳಿಗೆ ಆ ಸಂದರ್ಭದಲ್ಲಿ ಹಳೆ ಮಾರ್ಕೆಟ್ ಇರುತ್ತೆ ಇಲ್ಲೆಲ್ಲ ಓಡಾಡ್ದು ಇವತ್ತು ನಿಮ್ಮ ನನಗೆ ಇಂಥ ಒಂದು ಮಾರ್ಕೆಟ್ ಜಯಚಾಮರಾಜೇಂದ್ರ ಒಡೆಯರ್ ಅವರ ಹೆಸರಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಹಾಗೂ ನಗರಸಭೆ ಈ ಮೂರು ಸಂಸ್ಥೆಗಳಿಂದ ಅತ್ಯಂತ ಋಣಾತ್ಮಕವಾಗಿ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಇವತ್ತಿ ಉದ್ಘಾಟನೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆರ್ಪಿಎಸ್ನೇಹಿತರಾಗಿರ್ತಕ್ಕಂಥ ಮಂಡ್ಯ ನಗರದ ಶಾಸಕ ಮಿತ್ರರಾಗಿರ್ತಕ್ಕಂಥ ರವಿ ಅವರೇ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಕುಮಾರ್ ಅವರೇ ಮುಖ್ಯ ನಿರ್ಮಾಣಾಧಿಕಾರಿಗಳಾಗಿರ್ತಕ್ಕಂಥ ಸಾವರಿ ನಂದಿ ಅವರೇ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರೇ ನಮ್ಮ ನಗರಸಭೆಯ ಅಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರು ಅವರು ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು ಅಂತಕ್ಕಂಥ ಸುಮಾರು ಒಂದು ತಿಂಗಳಿಂದ ನನಗೆ ಪತ್ತರವನ್ನು ಆಗ್ತಾ ಇದ್ದ ವೇದಿಕೆ ಮೇಲೆ ಹಲವಾರು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಮುಂಭಾಗದಲ್ಲೂ ನಮ್ಮ ನಗರಸಭೆಯ ಸದಸ್ಯರುಗಳಿದ್ದಾರೆ ಎಲ್ಲರೂ ಎಲ್ಲರಿಗೂ ಇವತ್ತು ಅಭಿನಂದನೆ ಸಲ್ಲಿಸಿ ಜಿಲ್ಲೆಯ ನಗರ ಮತ್ತು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ಎಲ್ಲ ಆತ್ಮೇ ಬಂಧುಗಳೇ ಮಾಧ್ಯಮದ ಸ್ನೇಹಿತರೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ವಿವೇಕ ಅವರೇ ರಾಮಚಂದ್ರ ಅವರೇ ಈಗಾಗಲೇ ಸಿದ್ದರಾಮಯ್ಯ ಅವರು ಬಿಜೆಪಿಯ ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಣ್ಣ ಅವರೇ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ರವಿಯವರು ಈ ಒಂದು ಕಟ್ಟಡದ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮ ಯಾವೊಂದು ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಸ್ಮಾರ್ಟ್ ಮೀಡಿಯಂ ಟರ್ಮ್ ಅಂತಕ್ಕಂಥ ಒಂದು ಕಾರ್ಯಕ್ರಮ ಐಡಿ ಟಿ ಕಾರ್ಯಕ್ರಮ ಏನಿದೆ ಸಣ್ಣ ಗ್ರಹದ ನಗರಗಳಲ್ಲಿ ಸುಮಾರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇರತಕ್ಕಂಥ ಜನಸಂಖ್ಯೆಯ ತಾಲೂಕು ಕೇಂದ್ರಗಳಲ್ಲಿ ಈ ರೀತಿಯ ಮಾರುಕಟ್ಟೆ ಕಟ್ಟಬೇಕು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತನೇ ಸಿನಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದ ನಡುವಿನಲ್ಲಿ ಇದು ಬರೀ ಮಾರುಕಟ್ಟೆ ಕಟ್ಟಡ ಅಷ್ಟೇ ಅಲ್ಲ ನೀರಿನ ಸೌಲಭ್ಯಗಳು ಕೊಡ್ತಕ್ಕಂಥದ್ದು ರಸ್ತೆಗಳ ಕೆಲಸಕ್ಕೆ ಹಲವಾರು ಯೋಜನೆಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದೆ ಆ ಸಂದರ್ಭದಲ್ಲಿ ಉಳಿದಂಥ ಹಣ ಜಿಲ್ಲಾಧಿಕಾರಿಗಳಿಗೇನಾದ್ರೆ ಹೇಳ್ತಾ ಇದ್ದೆ ಸುಮಾರು ಒಂದು ಕೋಟಿಗೂ ಹೆಚ್ಚಿನ ಹಣ ಉಳದಂಥದ್ದೇನಿದೆ ಅದರಲ್ಲೂ ಅದು ಬಡ್ಡಿನೇ ಸುಮಾರು ಮೂರು ಕೋಟಿ ಬಂದಿದೆ ಆ ಒಂದು ಒಂದೂವರೆ ಕೋಟಿ ಹಣ ಏನು ಅದನ್ನು ಎಫ್ ಡಿನಲ್ಲಿ ಏನು ನೀಡಿದ್ರು ಒಂದು ಮೂರು ಕೋಟಿ ಹಣ ಬಡ್ಡಿ ನೆಲೆ ಬಂದಂಥದ್ದೇನಂದ್ರೆ ಸುಮಾರು ನಾಲ್ಕು ನಾಲ್ಕು ಕೋಟಿ ಇದ್ದಂಥದ್ದು ಅದರ ಜೊತೆಗೆ ನಗರಸಭೆಯಿಂದ ಬಹುಶಃ ಆರು ಕೋಟಿ ಇದೆ ಅದನ್ನು ಸಹ ಈ ಒಂದು ಕಟ್ಟದ ಕಾರ್ಯಕ್ರಮಕ್ಕೆ ವಿನಿಯೋಗ ಮಾಡಿರ್ತಕ್ಕಂಥದ್ದು ಈ ಯೋಜನೆ ನಾನು ಬಂದ ಮೇಲೆ ಆಗಿರ್ತಕ್ಕಂಥ ಯೋಜನೆ ಅಲ್ಲ ಇದು ಹಲವಾರು ವರ್ಷಗಳಿಂದ ಒಂದು ಹಣವನ್ನು ಯಾವುದೇ ರೀತಿ ದುರ್ಬಳಕೆ ಮಾಡಿದೆ ಬ್ಯಾಂಕ್ನಲ್ಲಿ ಇಟ್ಟಂಥ ಹಿನ್ನೆಲೆ ಒಳಗೆ ಈ ಭಾಗದಲ್ಲಿ ಇವತ್ತು ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿದೆ ತರಕಾರಿ ವ್ಯಾಪಾರ ಮಾಡ್ತಿದ್ದರಿಂದ ಮಾಡಲಿಕ್ಕೆ ಬರ್ತಕ್ಕಂಥವರು ಇಲ್ಲಿ ಮಳಿಗೆಯಲ್ಲಿ ತರಕಾರಿ ವ್ಯಾಪಾರ ಮೂಲಭೂತ ಸೌಕರ್ಯಗಳಿಂದ ಮಾಡ್ತಾ ಇದ್ದಾರೆ ಅಂಥವರಿಗೆ ಇವತ್ತು ಇಂಥ ಒಂದು ಒಳ್ಳೆಯ ಕಟ್ಟಡ ಕಟ್ಟಿ ಯಾರು ಹಿಂದೆ ಇಲ್ಲಿ ಮಾರುಕಟ್ಟೆಯಲ್ಲಿ ಜೀವನ ಮಾಡ್ತಾ ಇದ್ದೆ ನಿಮ್ಮಗಳಿಗೆ ಅದನ್ನು ಕೊಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಆಗಿದೆ ಅಂತಕ್ಕಂಥದ್ದು ಇನ್ನೂ ಯಾರಿಗೂ ಇನ್ನು ಅರಾಟ್ಮೆಂಟ್ ಆಗಿಲ್ಲ ಯಾರು ಇಲ್ಲಿ ನೀವು ವೃತ್ತಿ ಮಾಡ್ತಾ ಇದ್ರೆ ಅವರುಗಳಿಗೆ ಇವತ್ತು ಅದನ್ನು ಕೊಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ದೇವೆ ಅನ್ನೋದನ್ನ ಜಿಲ್ಲಾಧಿಕಾರಿಗಳು ಹೇಳ್ತಿದ್ರು ರವಿಯವರು ಹೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು ಅವರನ್ನೇ ಹೇಳ್ತಾ ಇದ್ದಾರೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಕೊಡೋದಿಲ್ಲ ಇವತ್ತು ಯಾರು ನಿಜವಾದಂತ ಕಷ್ಟಪಟ್ಟು ಜೀವನ ಮಾಡತಕ್ಕಂಥವ್ರು ಹಲವಾರು ವರ್ಷಗಳಿಂದ ಈಗ ಬದುಕಿದ್ದೀರಿ ಹಲವಾರು ಕುಟುಂಬಗಳು ಜೀವನ ಮಾಡಿದ್ದೀವಿ ಅಂಥವ್ರಿಗೆ ಇವತ್ತು ಮೊದಲನೇ ಪ್ರಿಫರೆನ್ಸ್ನಲ್ಲಿ ಕೊಡ್ತಕ್ಕಂಥದ್ರ ಮುಖಾಂತರ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಹಂಚಿಕೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಇವತ್ತು ಈ ಸಂದರ್ಭದಲ್ಲಿ ಇವತ್ತು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ರವಿ ಅನ್ನುವಂಥ ರೀತಿಯಲ್ಲಿ ಒಂದು ನನ್ನ ನೀವು ಆಯ್ಕೆ ಮಾಡಬೇಕಾದ್ರೆ ಕುಮಾರನಂದ ನಾವು ಈ ಲೋಕಸಭಾ ಸದಸ್ಯರು ಮಾಡಿಕೊಂಡ್ರೆ ಜಿಲ್ಲೆಗೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲಗಳು ಆಗ್ಬಹುದು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ಪಕ್ಷ ಭೇದ ಇಲ್ಲದೆ ಜಾತಿ ಭೇದ ಇಲ್ಲದೆ ಎಲ್ಲರೂ ಸಹ ಆಶೀರ್ವಾದ ಮಾಡಿದ್ದೀರಿ ಅಂತಕ್ಕಂಥ ಒಂದು ನನಗೆ ಪಕ್ಷದ ಮೇಲೆ ಏನು ಮತ ನಾವೆಲ್ಲರೂ ಏನೋ ಒಂದು ದೊಡ್ಡ ನಿರೀಕ್ಷೆ ಇಟ್ಕೊಂಡು ನನಗೆ ಮತ ಏನು ಕೊಟ್ಟಿದ್ದೀರಿ ನಾನು ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆದ ನಂತರ ಕೇಂದ್ರದಲ್ಲಿ ನಿಮ್ಮಗಳ ಆಶೀರ್ವಾದದಿಂದ ನಿರಂತರವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆ ಸಂಪರ್ಕದಲ್ಲಿ ಇದ್ದ ಎರಡು ಮೂರು ಜಾಗದಲ್ಲಿ ಏನಾದರೂ ಒಂದು ಉತ್ತಮವಾದಂಥ ಕಾರ್ಖಾನೆ ನಿರ್ಮಾಣ ಮಾಡ್ತಕ್ಕಂಥದ್ದು ಜಾಗವನ್ನು ಏನಾದರೂ ನೋಡಿ ಐಡೆಂಟಿಫೈ ಮಾಡಿ ಏನು ಹೇಳ್ತಾ ಇದ್ದೇನೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಮಂಡ್ಯದಲ್ಲಿ ಇವತ್ತು ಕೈಗಾರಿಕೆ ತರಲಿಕ್ಕೆ ಜಾಗದ ಸಮಸ್ಯೆಗಳು ಒಂದು ಕಡೆ ಇದೆ ಅದರ ಜೊತೆಗೆ ನನ್ನ ಬಗ್ಗೆ ನಿಮ್ಮಲ್ಲಿ ಏನು ಒಂದು ಕುಮಾರಣ್ಣ ಡೆಲ್ಲಿ ಒಳಗೆ ಭಾರಿ ಕೈಗಾರಿಕಾ ಸಚಿವ ಆಗಿದ್ದಾರೆ ನಮಗೆ ಕಾರ್ಖಾನೆ ಸುಲಭ ಆಗ್ತಕ್ಕಂಥದ್ದು ಎಲ್ಲರ ಮನಸ್ಸಿನಲ್ಲೂ ಆ ಭಾವನೆ ಇದೆ ಆದರೆ ಒಂದು ನಾನು ನಿಮ್ಗೆ ಗಮನ ತರತಕ್ಕಂಥದ್ದು ಈ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬಂದು ನಾನು ರಾಜಕೀಯಕ್ಕೋಸ್ಕರ ಹೇಳ್ತಾ ಇಲ್ಲ ಏನಾದ್ರು ರಾಜ್ಯ ಸರ್ಕಾರ ಜಾಗ ಗುರುತಿಸ್ತದೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಆ ಕಾರ್ಖಾನೆಗಳು ನಡೀಲಿಕ್ಕೆ ರಾಜ್ಯ ಸರ್ಕಾರದಿಂದ ಕಾರ್ಯಕ್ರಮ ಅದು ವಿದ್ಯುಚ್ಛಕ್ತಿ ಇರ್ಬೋದು ನೀತಿ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು ಈ ಹಲವಾರು ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಇದೆ ಕೇಂದ್ರದಲ್ಲಿ ನನ್ನ ಇಲಾಖೆ ಏನಿದೆ ಒಂದು ನಲವತ್ತೇಳು ಪಿ ಎಸ್ ಸಿ ಯೂನಿಟ್ಗಳ ಸಾರ್ವಜನಿಕ ಉದ್ಯಮಗಳಿದ್ವು ಹಿಂದೆ ದೇವರ ಕಾಲದಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಹಲವಾರು ಪ್ರಧಾನಮಂತ್ರಿಗಳಿದ್ದಾಗ ದೇಶದಲ್ಲಿ ಆ ಪಿ ಎಸ್ ಯು ಯೂನಿಟ್ಗಳೇನು ಪ್ರಾರಂಭ ಆಗಿತ್ತು ಕರ್ನಾಟಕದಲ್ಲಿ ಬಹುಶಃ ನಿಮಗೆ ಬೀಳುವಂಥ ಕೆಲವರಿಗೆ ಕೆಲವೊಬ್ಬಕ್ಕೆ ಕಲ್ತಿರ್ತಾರೆ